ಸ್ನೇಹಿತರೆ, ರೇವಣ್ಣರ ಕುಟುಂಬದಲ್ಲಿ ಸ್ವಲ್ಪನಾದ್ರೂ ಸೈಲೆಂಟ್ ಆಗಿ ನಾಜೂಕಾಗಿ ಯಾರ ಕಣ್ಗೂ ಕೂಡ ಬೀಳದೆ ಇರೋ ವ್ಯಕ್ತಿ ಅಂತಂದ್ರೆ ಸೂರಜ್ ರೇವಣ್ಣ ಅಂತ ಪ್ರತಿಯೊಬ್ರು ಕೂಡ ಅನ್ಕೊಂಡಿದ್ರು. ಆದ್ರೆ ಈ ಸೂರಜ್ ರೇವಣ್ಣ ಕೂಡ ಯಾವುದಕ್ಕೂ ಕೂಡ ಕಮ್ಮಿ ಇಲ್ಲ. ಸಲಿಂಗ ಕಾಮಿ ಅನ್ನೋ ಕೇಸ್, ಹೆಂಡತಿಯ ಒಂದು ಡಿವೋರ್ಸ್ ಸೇರಿದಂತೆ ಸೂರಜ್ ರೇವಣ್ಣ ಮಾಡಿದ ಆ ಒಂದು ತಪ್ಪಿನಿಂದ ಪ್ರಜ್ವಲ್ ರೇವಣ್ಣ ಬಾಳು ಕೂಡ ಹಾಳಾಗಿ ಹೋಯ್ತು. ಇನ್ನು ಈ ಸೂರಜ್ ರೇವಣ್ಣ ನೂರಾರು ಕೋಟಿ ಆಸ್ತಿಯನ್ನ ಮಾಡಿದ್ದು ಹೇಗೆ? ಆ ಸಂಪೂರ್ಣ ವಿವರವನ್ನ ನೋಡುವ ಮುನ್ನ ರೇವಣ್ಣರವರ ಇಡೀ ಕುಟುಂಬ ಮಾಡಿರೋದು ತಪ್ಪು, ದೇವರು ಸರಿಯಾಗಿ ಬುದ್ಧಿ ಕಲಿಸ್ತಾ ಇದ್ದಾನೆ ಅನ್ನೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ. ವೃತ್ತಿಯಲ್ಲಿ ವೈದ್ಯನಾಗಿದ್ಕೊಂಡು ಮಾಡಬಾರದ ಅನಾಚಾರ ಮಾಡಿದ್ದು ಸರಿನಾ ಈ Suraj Revanna? Yes or no ಅಂತ ನೀವೇ ಕಮೆಂಟ್ ಮಾಡಿ ತಿಳಿಸಿ. ಇನ್ನು ರೇವಣ್ಣರವರ ಕುಟುಂಬ ಹಾಸನ ಜಿಲ್ಲೆಯಲ್ಲೇ ಅವ್ರು ಆಡಿದ್ದೇ ಆಟ, ಅವರ ಒಂದು ದರ್ಪ, ದುರಹಂಕಾರ, ಅವ್ರು ಹೇಳಿದೇ ವೇದವಾಕ್ಯ, ಈ ರೀತಿ ಎಲ್ಲವೂ ನಡ್ಕೊಂಡು ಹೋಗ್ತಾ ಇತ್ತು. ಆದ್ರೆ ಜನನೂ ಕೂಡ ಇದನ್ನ ನೋಡ್ತಾ ಸೈಲೆಂಟ್ ಆಗೇ ಇದ್ರು ಮತ್ತು ಅವರು ಅಧಿಕಾರವನ್ನ ಬಿಟ್ಕೊಡ್ಲಿಲ್ಲ, ಅದು ನಡೀತಾನೆ ಇತ್ತು. ಎಲ್ಲದಕ್ಕೂ ಒಂದಿನ ಫುಲ್ ಸ್ಟಾಪ್ ಅನ್ನೋದು ಬಂದೇ ಬರುತ್ತೆ, ದೇವರು ಅದನ್ನ ತಂದೇ ಬಿಟ್ಟ. ಇನ್ನು ಪ್ರಜ್ವಲ್ ರೇವಣ್ಣರವರು ಜೈಲ್ ಪಾಲಾಗಿದ್ದಾರೆ. ಅತ್ಯಾಚಾರದ ಒಂದು ಕೇಸ್ ಮೇಲೆ ಜೀವಾವಧಿ ಶಿಕ್ಷೆ ಆಗಿದೆ, ಅದೆಲ್ಲ ನಿಮ್ಗೆ ಗೊತ್ತಿದೆ. ಈ ರೀತಿ ಅವರ ಒಂದು ದರ್ಪ ದುರಹಂಕಾರ ಎಲ್ಲಾ ಕಡೆ ಫೇಮಸ್ ಆಗ್ಬಿಡಿದ್ರು, ಇಡೀ ದೇಶಕ್ಕೆ ಫೇಮಸ್ ಆಗ್ಬಿಟ್ರು, ಬರೀ ಹಾಸನ ಒಂದೇ ಅಲ್ಲ. ಇದ್ರ ಮಧ್ಯದಲ್ಲಿ ಎಲ್ಲೂ ಕೂಡ ಕಾಣಿಸ್ಕೊಳ್ತಾ ಇಲ್ಲ ಅನ್ನುವಂತಹ ವ್ಯಕ್ತಿ ಅಂದ್ರೆ ಅವ್ರ ಮನೇಲಿ ಸೂರಜ್ ರೇವಣ್ಣ ಆಗಿದ್ರು. ಬಟ್ ಅವರು ಕೂಡ ಏನು ಕಡಿಮೆ ಇಲ್ಲ, ಅವರು ಕೂಡ ಮದುವೆಯನ್ನ ಮುಚ್ಚಿಟ್ರು. ಇದ್ರ ಬೆನ್ನಲ್ಲೇ ಪ್ರಜ್ವಲ್ ರೇವಣ್ಣರ ಲೈಫ್ ಹಾಳಾಗಲು ಕೂಡ ಸೂರಜ್ ರೇವಣ್ಣನೇ ಕಾರಣ ಅಂತ ಮಾತುಗಳು ಕೇಳಿ ಬರ್ತಾ ಇದೆ. ಯಾಕಂದ್ರೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಸೂರಜ್ ರೇವಣ್ಣರ ಮೇಲೆ ಸಲಿಂಗ ಕಾಮಿ ಅನ್ನುವ ಕೇಸ್ ಆಗಿತ್ತು, ಅದ್ರ ಬಗ್ಗೆ ಕೂಡ ಅವರು ಜೈಲಿಗೆ ಹೋಗಿದ್ದು ಪ್ರತಿಯೊಂದು ಕೂಡ ನಿಮ್ಗೆ ಗೊತ್ತಿದೆ ಈ ಚರ್ಚೆ. ಹಾಗಾಗಿ ಪ್ರಜ್ವಲ್ ರೇವಣ್ಣ ಈ ತರ ನಮ್ಮ ಕುಟುಂಬದ ಮೇಲೆ ಅವಹೇಳನಕಾರಿ ಸ್ಟೇಟ್ಮೆಂಟ್ಸ್ ಬರ್ತಾ ಇದೆ, ತಡಿ ನಾನು ಒಂದು ತಪ್ಪನ್ನ ಮಾಡ್ತೀನಿ, ನಾನು ಹೆಂಗಸರನ್ನ ಬಳಸ್ಕೊಂಡು ಎಲ್ಲಾ ರೀತಿಯ ರಿವೆಂಜ್ ನ ತಗೊಳ್ತೀನಿ ಅಂತ ಹೇಳಿ ತನ್ನ ತಲೆ ಮೇಲೆ ತಾನೇ ಕಲ್ಲು ಹಾಕೊಂಡ್ರು. ತನ್ನ ಒಂದು ಕುಟುಂಬಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ ಅಂತ ಹೇಳಿ ತಾನು ತಪ್ಪು ಮಾಡ್ಬಿಡ್ತೀನಿ, ಅವಾಗೆಲ್ಲ ಸರಿ ಹೋಗುತ್ತೆ ಅನ್ನೋ ಒಂದು ಮಾನಸಿಕ ಒಂದು ಕಾಯಿಲೆ ಅನ್ಸುತ್ತೆ ಅವ್ರಿಗೆ ಅಂತ ಹೇಳಿ ಜನ ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ಅದಾದ ನಂತರ ಅವರು ಕೂಡ ಜೈಲ್ ಪಾಲಾಗ್ತಾರೆ, ಅದು ನಿಮ್ಗೆ ಗೊತ್ತಿದೆ. ಇದೆಲ್ಲದಕ್ಕೂ ಮೂಲ ಕಾರಣ ಅಂದ್ರೆ ಅದು ಸೂರಜ್ ರೇವಣ್ಣ ಅಂತ ಎಲ್ಲ ಕಡೆ ಮಾತಿದೆ. ಇದೆಷ್ಟು ಸುಳ್ಳು ಎಷ್ಟು ನಿಜ ನಮಗೆ ಗೊತ್ತಿಲ್ಲ. ಇನ್ನು ಮದುವೆಯನ್ನ ಮುಚ್ಚಿಟ್ರು ಸೂರಜ್ ರೇವಣ್ಣ ಅಂತ ಹೇಳ್ತಾರೆ. ಅದಕ್ಕೂ ಮುಂಚೆ ಪ್ರಜ್ವಲ್ ರೇವಣ್ಣರವರು ಹೆಂಗಸರನ್ನ ಬಳಸ್ಕೊಬಿಟ್ರೆ ಈ ಹಿರಿಯ ಪುತ್ರ ಸೂರಜ್ ರೇವಣ್ಣರವರು ಒಂದು ಸಂಕಷ್ಟಕ್ಕೆ ಒಳಗಾಗಿದ್ದೇನಪ್ಪಾ ಅಂದ್ರೆ ಪುರುಷರನ್ನೇ ಬಳಸ್ಕೊಬಿಟ್ರು ಅಂತ ಹೇಳಿ. ಯಾಕಂದ್ರೆ ಈ ಒಂದು ಕೇಸ್ನ ಮೇಲೆ ಅವರು ಜೈಲ್ಗೂ ಕೂಡ ಹೋಗಿದ್ದಾರೆ. ಜೆ ಡಿ ಎಸ್ ಕಾರ್ಯಕರ್ತ ಒಬ್ಬ ಅರಕಲಗೂಡು ಮೂಲದ ಓರ್ವ ವ್ಯಕ್ತಿ ಎಲೆಕ್ಷನ್ ಟೈಮ್ನಲ್ಲಿ ಇವ್ರಿಗೆ ಪರಿಚಯ ಆಗ್ತಾನೆ ಸೂರಜ್ ರೇವಣ್ಣಗೆ. ಮತ್ತು ಕಾಲು ಮೆಸೇಜ್ ಅದು ಇದು ನಡೀತಾ ಇರುತ್ತೆ. ವಾಟ್ಸ್ಆಪ್ ಮೆಸೇಜಸ್ ಕೂಡ ವೈರಲ್ ಆಗಿತ್ತು, ಆಡಿಯೋ ರೆಕಾರ್ಡಿಂಗ್ ಕೂಡ ವೈರಲ್ ಆಗಿತ್ತು, ನೀವೆಲ್ಲ ಕೇಳೇ ಇರ್ತೀರಾ. ಆ ವ್ಯಕ್ತಿಯನ್ನ ಚಂದ್ರಾಯಪಟ್ಟಣದ ಒಂದು ತೋಟದಲ್ಲಿ ಕರ್ಕೊಂಡು ಹೋಗಿ ಎಲ್ಲಾ ರೀತಿಯ ಲೈಂಗಿಕ ದೌರ್ಜನ್ಯ ಮಾಡಿ ಅವನಿಗೆ ಹಣವನ್ನು ಕೊಟ್ಟು ಅವನ್ನ ಸುಮ್ಮನಾಗಿಸ್ಬಿಡ್ತಾರೆ. ಮತ್ತೆ ಅವನ ಮೇಲೆ ಒಂದು ಕಂಪ್ಲೇಂಟ್ ಕೂಡ ಮಾಡ್ತಾರೆ ಸೂರಜ್ ರೇವಣ್ಣ. ಸೂರಜ್ ರೇವಣ್ಣರ ಪರ ಮುಂಚೆನೆ ಓರ್ವರು ಶಿವಕುಮಾರ್ ಅನ್ನುವರಿಂದ ಈ ಒಂದು ಹುಡುಗನ ಮೇಲೆ ಒಂದು ಕಂಪ್ಲೇಂಟ್ ಆಗಿರುತ್ತೆ, ಐದು ಕೋಟಿ ರೂಪಾಯಿ ನಮಗೆ ಬ್ಲ್ಯಾಕ್ ಮೇಲ್ ಮಾಡ್ತಾ ಇದ್ದಾನೆ ಅಂತ ಹೇಳಿ. ಆದ್ರೆ ಆ ಹುಡುಗನು ಹೋಗಿ ಆ ಒಂದು ಅರ್ಕಲಗೂಡು ಮೂಲದ ಓರ್ವ ಯುವಕ ಏನಿರ್ತಾನೆ ಅವನು ಕೂಡ ಹೋಗಿ ನನ್ನ ಮೇಲೆ ಈ ರೀತಿ ಲೈಂಗಿಕ ದೌರ್ಜನ್ಯ ಮಾಡ್ತಾ ಇದ್ದಾರೆ ಅಂತ ಹೇಳಿ ಅವನು ಕೂಡ ಒಂದು ಕಂಪ್ಲೇಂಟ್ ಕೊಟ್ಟಿರ್ತಾನೆ. ಈ ಈ ರೀತಿ ಅವರು ಇವರು ಇಬ್ಬರೂ ಸಹಿತ ಕಂಪ್ಲೇಂಟ್ನ ಕೊಟ್ಟಿರ್ತಾರೆ. ಸೊ ಇದ್ರ ಮೇರೆಗೆ ತನಿಖೆಗಳು ನಡೀತಾ ನಡೀತಾ ಈ ಒಂದು ಸೂರಜ್ ರೇವಣ್ಣ ಅನ್ನೋರು ಜೈಲ್ ಪಾಲಾಗ್ತಾರೆ. ಇದು ಬಹಳ ನಾಟಕೀಯ ಅನ್ಸ್ಕೊಳ್ಳೋದು ಎಲ್ಲಿ ಅಂತ ಅಂದ್ರೆ, ಈ ಶಿವಕುಮಾರ್ ಅನ್ನೋರು ಸೂರಜ್ ರೇವಣ್ಣ ಪರ ಇರ್ತಾರೆ. ಆದ್ರೆ ಮುಂದಿನ ದಿನಗಳಲ್ಲಿ ಅವರು ಕೂಡ ಹೋಗಿ ಮತ್ತೆ ಸೂರಜ್ ರೇವಣ್ಣರ ವಿರುದ್ಧನೇ ಒಂದು ಕಂಪ್ಲೇಂಟ್ ನ ಕೊಡ್ತಾರೆ. ನನ್ನನ್ನು ಕೂಡ ಈ ರೀತಿ ಲೈಂಗಿಕ ದೌರ್ಜನ್ಯ ಮಾಡಿದ್ದಾನೆ, ನನಗೂ ಕೂಡ ಹೆದರ್ಸಿದ್ದಾರೆ, ಬೆದರಿಕೆ ಹಾಕಿದ್ದಾರೆ ಅಂತ ಹೇಳಿದ್ದಾರೆ. ಈ ಶಿವಕುಮಾರ್ ಮತ್ತು ಆ ಹುಡುಗ ಇಬ್ರು ಕೂಡ ಕೊಲೀಗ್ಸ್ ಆಗಿದ್ರಂತೆ. ಸೊ ಇದೊಂದು ಹೊಳೆ ನರಸೀಪುರ ಪೊಲೀಸ್ ಸ್ಟೇಷನ್ ನಲ್ಲಿ ದೂರು ದಾಖಲಾಗಿರುತ್ತೆ ಈ ಎಲ್ಲಾ ದೂರುಗಳು. ಇನ್ನು ಮದುವೆ ವಿಚಾರಕ್ಕೆ ಬರೋದಾದ್ರೆ, ರೇವಣ್ಣರವರು ಅವರ ಕುಟುಂಬದಲ್ಲಿ ಎಲ್ಲರೂ ಕೂಡ ಅಧಿಕಾರವನ್ನ ಹೊಂದಿರ್ತಾರೆ, ಅದೆಲ್ಲ ನಿಮ್ಗೆ ಗೊತ್ತಿದೆ. ಇನ್ನು ಭವಾನಿ ರೇವಣ್ಣ ಅವ್ರಿಗೆ ಮಾತ್ರ ಟಿಕೆಟ್ ಸಿಗೋದಿಲ್ಲ, ಅವರು ಜಿಲ್ಲಾ ಪಂಚಾಯಿತಿಯಲ್ಲಿ ಕೆಲಸವನ್ನ ಮಾಡಿರ್ತಾರೆ. ಪ್ರಜ್ವಲ್ ರೇವಣ್ಣ ಅವರು ಸಂಸದರಾಗಿರ್ತಾರೆ, ಸೂರಜ್ ರೇವಣ್ಣ ಅವರು ವಿಧಾನ ಪರಿಷತ್ನ ಸದಸ್ಯರಾಗಿರ್ತಾರೆ. ಸೂರಜ್ ರೇವಣ್ಣ ಅವರು ರೇವಣ್ಣರ ಮೊದಲನೇ ಪುತ್ರ. ಇವರು ಬಹಳ ಚೂಟಿಯಾಗಿ ತುಂಬಾ ಚೆನ್ನಾಗಿ ಓದ್ಕೊಂಡಿದ್ದಂಥವ್ರು, ಓದಿನಲ್ಲಿ ಮುಂದಿದ್ದಂಥವ್ರು. ಎಂ ಬಿ ಬಿ ಎಸ್ ಮಾಡಿ ಎಂ ಎಸ್ ಕೂಡ ಮಾಡಿರ್ತಾರೆ, ಅದು ಕೂಡ ರಾಜೀವ್ ಗಾಂಧಿ ಯೂನಿವರ್ಸಿಟಿಯಲ್ಲಿ. ಕೆಲವು ಕಾಲ, ಒಂದಷ್ಟು ವರ್ಷಗಳ ಕಾಲ ವೈದ್ಯಕೀಯನ ಕೂಡ ಪ್ರಾಕ್ಟೀಸ್ ಮಾಡಿರ್ತಾರೆ, ಕೆಲಸವನ್ನ ಮಾಡಿರ್ತಾರೆ. ಸತತವಾಗಿ ಮೂವತ್ತೆರಡು ಮೂವತ್ಮೂರು ವರ್ಷಗಳ ಕಾಲ, ಅಂದ್ರೆ ಅವರು ಮೂವತ್ತೆರಡು ಮೂವತ್ಮೂರು ಏಜ್ ಆಗೋ ತನಕ ಯಾವುದೇ ರೀತಿಯ ರಾಜಕೀಯ ಎಂಟ್ರಿ ಕೊಟ್ಟಿರೋದಿಲ್ಲ. ಮಧ್ಯದಲ್ಲಿ ಫ್ಯಾಮಿಲಿ ವಿಚಾರವಾಗಿ ಕ್ಯಾಂಪೇನ್ಸ್, ಎಲೆಕ್ಷನ್ ಕ್ಯಾಂಪೇನ್ಸ್ನ ಮಾಡ್ತಾ ಇರ್ತಾರೆ. ಆದ್ರೆ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪೊಲಿಟಿಕಲ್ ಅಂದ್ರೆ ರಾಜಕೀಯಕ್ಕೆ ಎಂಟ್ರಿ ಕೊಡ್ತಾರೆ. ಹೇಗಪ್ಪ ಅಂದ್ರೆ ಹಾಸನ ಜಿಲ್ಲೆಯ ಸಹಕಾರಿ ಬ್ಯಾಂಕ್ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆ ಆಗ್ತಾರೆ. ಅದು ನಿಮ್ಗೆ ಗೊತ್ತಿದೆ, ಅವಿರೋಧವಾಗಿ ಹೇಗೆ ಆಯ್ಕೆ ಆಗಿರ್ತಾರೆ ಅಂತ ನಾವು ಹೇಳೋದೇ ಬೇಡ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಸೂರಜ್ ರೇವಣ್ಣರವರು ಅಧಿಕಾರಕ್ಕೆ ಬರ್ತಾರೆ. ಹೇಗೆ ಅಂದ್ರೆ ಎಂ ಎಲ್ ಸಿ ಎಲೆಕ್ಷನ್ ನಲ್ಲಿ ಗೆಲುವನ್ನ ಸಾಧಿಸ್ತಾರೆ. ಸೂರಜ್ ರೇವಣ್ಣರವರು ಹೆಚ್ಚಾಗಿ ಎಲ್ಲೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ, ಬರೀ ಜೆ ಡಿ ಎಸ್ನ ಒಂದು ಸಭೆ ಅಥವಾ ಪ್ರತಿಭಟನೆಗಳಲ್ಲಿ ಕಾಣಿಸ್ಕೊಳ್ತಾರೆ ವಿನಃ ಸಾರ್ವಜನಿಕವಾಗಿ ಜಾಸ್ತಿ ಇವರ ಒಂದು ತಾಯಿ ಆಗ್ಲಿ, ಇವರ ತಂದೆ ಮತ್ತು ಇವರ ತಮ್ಮನ ತರ ಎಲ್ಲೂ ಕಾಣಿಸ್ಕೊಳ್ಳೋದಿಲ್ಲ. ಆದ್ರೆ ಇವರು ಒಂದು ಡಿ ಕೆ ಶಿವಕುಮಾರ್ ಅವರ ಜೊತೆ ಒಂದು ಕಾಂಟ್ರವರ್ಸಿ, ಅದನ್ನ ಬಿಟ್ರೆ ಇವ್ರ ಮೇಲೆ ಇನ್ನೊಂದು ದೂರ ಇರುತ್ತೆ, ಬಿಜೆಪಿ ನಾಯಕರ ಒಂದು ಕಾರ್ ಮೇಲೆ ಕಲ್ಲು ತೂರಾಟ. ಇವೆರಡು ಬಿಟ್ರೆ ಅವ್ರಿನ್ನ ಯಾವುದೇ ಕಾಂಟ್ರವರ್ಸಿಲ್ ಕೂಡ ಇರ್ತಿರ್ಲಿಲ್ಲ ಅವಾಗ. ಆದ್ರೆ ಇವರು ಚರ್ಚೆಗೆ ಮೊದಲು ಬಂದಿದ್ದು ಏನಪ್ಪಾ ಅಂದ್ರೆ ಮದುವೆ ಒಂದು ವಿಚಾರದಲ್ಲಿ ಚರ್ಚೆ ಮತ್ತು ಈ ಒಂದು ಸಲಿಂಗ ಕಾಮಿ ಅನ್ನುವಂತ ಒಂದು ಚರ್ಚೆ. ಮದುವೆ ವಿಚಾರ ಏನಪ್ಪಾ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎಂ ಎಲ್ ಸಿ ಎಲೆಕ್ಷನ್ಸ್ಗೆ ನಾಮಪತ್ರವನ್ನ ಸಲ್ಲಿಕೆ ಮಾಡ್ಬೇಕಲ್ವಾ, ಅಲ್ಲಿ ಅಫಿಡೇವಿಟ್ ನಲ್ಲಿ ತನ್ನ ಪತ್ನಿಯ ಒಂದು ಕಾಲಮ್ ಇರುತ್ತೆ ಪ್ರತಿಯೊಬ್ಬರಿಗೂ ಕೂಡ, ಪತ್ನಿಯ ಹೆಸರು, ಪತ್ನಿಗೆ ಎಷ್ಟು ಆಸ್ತಿ ಇದೆ ಎಲ್ಲವನ್ನು ಕೂಡ ಮೆನ್ಷನ್ ಮಾಡಬೇಕು. ಆದ್ರೆ ಆ ಒಂದು ಕಾಲಮ್ನ ಖಾಲಿ ಬಿಡ್ತಾರೆ. ಇಲ್ಲೇ ಇವರು ಚರ್ಚೆಗೆ ಗ್ರಾಸವಾಗ್ತಾರೆ.
ಯಾಕಂದ್ರೆ ಇವರು ಎರಡ್ ಸಾವಿರದ ಹದಿನೆಂಟರಲ್ಲೇ ಮಾರ್ಚ್ ನಾಲ್ಕರಂದು ಮದುವೆ ಆಗೋಗಿರುತ್ತೆ. ಪ್ಯಾಲೇಸ್ ಗ್ರೌಂಡ್ನಲ್ಲಿ ಬಹಳ ಅದ್ದೂರಿಯಾಗಿ ಮದುವೆಯನ್ನ ಮಾಡ್ಕೊಂಡಿರ್ತಾರೆ. ಸಾಗರಿಕಾ ರಮೇಶ್ ಎನ್ನುವ ಹುಡುಗಿಯ ಜೊತೆ ಮದುವೆ ಆಗಿರ್ತಾರೆ. ಇವರೇನು ಸಾಮಾನ್ಯದವರಲ್ಲ, ಒಳ್ಳೆಯ ಫ್ಯಾಮಿಲಿಯಿಂದ ಬಂದಂತವರು. ಇವರ ತಂದೆ ಬಂದು ಹುಲ್ವಡಿ ಜಿ ರಮೇಶ್ ಅಂತ ಮದ್ರಾಸ್ನ ಹೈಕೋರ್ಟ್ನ ಜಡ್ಜ್, ಅಂದ್ರೆ ನ್ಯಾಯಾಧೀಶರಾಗಿದ್ದಂಥವ್ರು. ಇಂಥ ದೊಡ್ಡ ಫ್ಯಾಮಿಲಿಯ ಸಾಗರಿಕಾ ರಮೇಶ್ನ ಇವರು ಮದುವೆ ಆಗಿರ್ತಾರೆ. ಇಬ್ರು ಕೂಡ ಎಲ್ಲೂ ಕೂಡ ಜಾಸ್ತಿ ಕಾಣಿಸ್ಕೊಳ್ಳೋದಿಲ್ಲ. ಮದುವೆ ಆಗಿ ಹೊಸದ್ರಲ್ಲಿ ಒಂದ್ ಸ್ವಲ್ಪ ಕಾಣಿಸ್ಕೋತಾರೆ ವಿನಃ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಎಂ ಎಲ್ ಸಿ ಎಲೆಕ್ಷನ್ ನಡೆಯುತ್ತಲ್ಲ, ಆ ಟೈಮ್ನಲ್ಲೂ ಕೂಡ ಸಾರ್ವಜನಿಕವಾಗಿ ಯಾವುದೇ ಸಭೆಗಳಲ್ಲೂ ಕೂಡ ಕಾಣಿಸ್ಕೊಳ್ಳೋದಿಲ್ಲ. ಇನ್ನು ಎರಡ್ ಸಾವಿರದ ಇಪ್ಪತ್ತೊಂದು ಎಂ ಎಲ್ ಸಿ ಅಫಿಡವಿಟ್ನಲ್ಲಿ ಇವರ ಒಂದು ಮಾಹಿತಿಯನ್ನ ನೀಡಬೇಕಾಗಿರೋ ಒಂದು ಕಾಲಮ್ನ ಸೂರಜ್ ರೇವಣ್ಣ ಅವರು ಪತ್ನಿಯ ಕಾಲಮ್ನ ಬಿಟ್ಟು ಬಿಡ್ತಾರೆ ಖಾಲಿಯಾಗಿ. ಅಲ್ಲೇ ಇವರು ಒಂದು ದೊಡ್ಡ ಚರ್ಚೆಗೆ ಗ್ರಾಸವಾಗಿದ್ದು, ಯಾಕಂದ್ರೆ ಅಲ್ಲಿ ದೇವರಾಜ್ ಗೌಡ ಮತ್ತೆ ಇನ್ನೊಬ್ರು ಸೇರ್ಕೊಂಡು ಜಿಲ್ಲಾಧಿಕಾರಿಗಳ ಮೊರೆ ಹೋಗ್ತಾರೆ. ಅವ್ರಿಗೆ ಒಂದು ಅವರ ಹೆಸರು ಬಂದು ಗಿರೀಶ್ ಅಂತ, ಆ ಜಿಲ್ಲಾಧಿಕಾರಿಗಳ ಹೆಸರು. ಅವ್ರಿಗೆ ಕ್ರಮ ತೆಗೆದುಕೊಳ್ಳಿ ಅಂತ ಇವರು ಕೋರ್ಟ್ನ ಮೊರೆ ಹೋಗಿ ನಾಮಪತ್ರದ ಅಸಿಂಧು ಆಗ್ಬೇಕು, ಅಂದ್ರೆ ನಾಮಪತ್ರ ತಗೋಬಾರ್ದು ಅಂತ ಹೇಳಿ ಇವರು ಒಂದು ಅರ್ಜಿಯನ್ನ ಸಲ್ಲಿಸ್ತಾರೆ. ಆದ್ರೆ ಕೋರ್ಟ್ ಈ ಅರ್ಜಿಯನ್ನ ತಿರಸ್ಕರಿಸುತ್ತೆ. ಯಾಕಂದ್ರೆ ಚುನಾವಣೆ ಆಲ್ರೆಡಿ ಘೋಷಣೆ ಆಗಿದೆ, ಈಗ ಏನು ಮಾಡೋದಕ್ಕಾಗೋದಿಲ್ಲ. ನಂತರ ಚುನಾವಣಾ ತಕರಾರು ಅರ್ಜಿಯನ್ನ ಸಲ್ಲಿಸಿ ಅಂತ ಹೇಳುತ್ತೆ ಕೋರ್ಟು. ಆದ್ರೆ ಅದಾದ ಮೇಲೆ ಇದು ಯಾರೂ ಕೂಡ ಅರ್ಜಿಯನ್ನ ಸಲ್ಲಿಸೋದಿಲ್ಲ, ಇದು ಅಲ್ಲಿಗೆ ಸ್ಟಾಪ್ ಆಗ್ಬಿಡುತ್ತೆ. ಪತ್ನಿಯ ಹೆಸರು, ಆಸ್ತಿ ಎಷ್ಟು ಎಲ್ಲವೂ ಮ್ಯಾಂಡೇಟರಿ ಆಗಿರುತ್ತೆ ಈ ಒಂದು ನಾಮಪತ್ರದಲ್ಲಿ. ಆದ್ರೆ ಇದೇ ದೊಡ್ಡ ಅನುಮಾನಕ್ಕೆ ಈಡಾಗುತ್ತೆ. ಜನರಿಗೆಲ್ಲ ಜನರೆಲ್ಲ ಮಾತಾಡೋಕೆ ಶುರು ಮಾಡ್ತಾರೆ, ಇವರಿಬ್ರು ಗಂಡ ಹೆಂಡತಿ ಜೊತೆಗಿಲ್ವಾ ಅನ್ನುವಂಥ ಚರ್ಚೆ ಬರುತ್ತೆ. ಮತ್ತು ಅಷ್ಟೇ ಅಲ್ಲದೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಭವಾನಿ ರೇವಣ್ಣರವರು ಆಲ್ರೆಡಿ ಚರ್ಚೆಯಲ್ಲಿರ್ತಾರೆ. ಒಂದೂವರೆ ಕೋಟಿ ರೂಪಾಯಿ ಕಾರ್ನ ಒಂದು ವಿಚಾರದಲ್ಲಿ ಎಲ್ಲರಿಗೂ ಅವರ ಮುಖ ಬಯಲಾಗೋಗಿರುತ್ತೆ, ಬಟಾ ಬಯಲಾಗಿರುತ್ತೆ. ಮತ್ತು ಅವರು ಎಷ್ಟು ಒರಟು ಅನ್ನೋದನ್ನ ಅದರಲ್ಲೇ ನೋಡಿರ್ತಾರೆ. ಇನ್ನು ಸೊಸೆ ಜೊತೆಗೂ ಕೂಡ ಹೊಂದಾಣಿಕೆ ಕಷ್ಟ ಅಂತ ಎಲ್ಲರೂ ಜನರು ಮಾತನಾಡ್ತಿದ್ರು. ಮತ್ತೆ ಇದಕ್ಕೋಸ್ಕರನೇ ಗಂಡ ಹೆಂಡತಿ ದೂರ ಆಗಿದ್ದಾರೆ ಅನ್ನುವ ಮಾತು ಕೂಡ ಇದೆ. ಅಧಿಕೃತ ಮಾಹಿತಿ ಇಲ್ಲ ಇದ್ರ ಬಗ್ಗೆ, ಆದ್ರೆ ಇಬ್ರು ಸೆಪರೇಟ್ ಆಗಿದ್ದಾರೆ ಅಂತ ಮಾತು ಕೂಡ ಬರ್ತಾ ಇದೆ. ಇನ್ನು ಅಫಿಡವಿಟ್ನಲ್ಲಿ ಯಾವುದೇ ರೀತಿ ಮಾಹಿತಿ ಮೆನ್ಷನ್ ಮಾಡೋದೇ ಇಲ್ಲ ಸೂರಜ್ ರೇವಣ್ಣ ಅವರು. ಇಷ್ಟೆಲ್ಲ ಆದ್ರೂ ಸೂರಜ್ ರೇವಣ್ಣ ಅವರ ಆಸ್ತಿಗೆ ಬರೋದಾದ್ರೆ ಅವ್ರು ಆಗಿದ್ದು M L C one time. So ಒಂದೇ ಒಂದು ಟೈಮ್ ಅವ್ರು ಎಂ ಎಲ್ ಸಿ ಆಗಿದ್ದಕ್ಕೆ ಅವರು ಘೋಷಣೆ ಮಾಡ್ಕೊಂಡಿರುವಂತಹ ಆಸ್ತಿ ಬಂದು ಅರವತ್ತೈದು ಕೋಟಿ ರೂಪಾಯಿ, ಕೋಟ್ಯಾಧಿಪತಿ ಅವರು. ಇನ್ನು ನರೇಂದ್ರ ಮೋದಿ ಅವರು ಬರೋಬ್ಬರಿ ತುಂಬಾ ವರ್ಷಗಳಿಂದ ನೀವು ನೋಡಿದಂಗೆ ಪ್ರೈಮ್ ಮಿನಿಸ್ಟರ್ ಆಗಿದ್ದಾರೆ. ಅಂತ ದೊಡ್ಡ ಪ್ರೈಮ್ ಮಿನಿಸ್ಟರ್ ಆದ್ರೂ ಕೂಡ ಆಸುಪಾಸು ಅಂತಂದ್ರೆ ಅವರ ಆಸ್ತಿ ಒಂದು ಮೂರು ಕೋಟಿ. ಆದ್ರೆ ಅಂತ ಪ್ರೈಮ್ ಮಿನಿಸ್ಟ್ರೇ ದುಡಿಯೋಕ್ಕಾಗ್ದಿರೋಂಥದ್ದು ಈ ತರ ಒಬ್ಬ ಎಂ ಎಲ್ ಸಿ, ಅದು ಒಂದೇ ಒಂದು ಟೈಮ್ ಎಂ ಎಲ್ ಸಿ ಆಗಿರೋಂಥವ್ರು ಅರವತ್ತೈದು ಕೋಟಿ ರೂಪಾಯಿ ಘೋಷಣೆ ಮಾಡ್ಕೊಂಡಿದ್ದಾರೆ. ಇನ್ನು ಕಾಣದ್ದು ಎಷ್ಟೋ, ಕಂಡಿದ್ದು ಎಷ್ಟೋ, ಕಾಣದ್ದು ಎಷ್ಟೋ ಅನ್ನುವಂತಹ ಆಸ್ತಿ ಬಗ್ಗೆ ಯಾರಿಗೂ ಗೊತ್ತಿಲ್ಲ. ಅದು ನಿಮ್ಗೆಲ್ಲ ಅರ್ಥ ಅರ್ಥ ಆಗಿರುತ್ತೆ. ಸೊ ಈ ರೀತಿ ರೇವಣ್ಣರ ಕುಟುಂಬದಲ್ಲಿ ನೋಡ್ತಾ ಹೋದ್ರೆ ಕೋಟಿ ಕೋಟಿ ಅನ್ನೋದಕ್ಕೆ ಬೆಲೆನೇ ಇಲ್ಲ. ಅವರ ಮಾತು, ಅವರ ದರ್ಪ, ಅವರ ದುರಾಂಕಾರ ಎಲ್ಲದಕ್ಕೂ ಕೂಡ ದೇವರು ಉತ್ತರವನ್ನ ಕೊಡ್ತಾ ಇದ್ದಾನೆ ಅಂತ ನಿಮ್ಗೆಲ್ಲ ಗೊತ್ತೇ ಇದೆ. ಇನ್ನು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನು? ನಿಮ್ಗೆ ಇನ್ನೂ ಹೆಚ್ಚಾಗಿ ಮಾಹಿತಿಗಳು ಗೊತ್ತಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೂ ಈ ವಿಡಿಯೋವನ್ನ ತಪ್ಪದೆ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.